ವಿದ್ಯಾರ್ಥಿಗಳ ಪ್ರೇರಣಾ ಶಿಬಿರ ಗದಗ್ ಜಿಲ್ಲೆಯ Gajendragada ತಾಲೂಕಿನ ನರೇಗಲ್ ಪಟ್ಟಣದಲ್ಲಿ ಇಂದು ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೀಚಿ ಬಳಗ ಹಾಗೂ ಶ್ರೀ ಅನ್ನದಾನ ವಿಜಯ ವಿದ್ಯಾ ಪ್ರಸಾರಕ ಸಮಿತಿ ನರೇಗಲ್ ಇವರುಗಳ ಸಂಯುಕ್ತಾಶ್ರಯದಲ್ಲಿ ವಿದ್ಯಾರ್ಥಿ ಪ್ರೇರಣಾ ಶಿಬಿರದ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ದಿವ್ಯ ಸಾನ್ನಿಧ್ಯ ಶ್ರೀ ಮಣಿಪ್ರ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು, ಶ್ರೀ ಅನ್ನದಾನೇಶ್ವರ ಸಂಸ್ಥಾನ ಮಠ, ಹಾಲಕೇರಿ, ಹೊಸಪೇಟೆ. ಅಧ್ಯಕ್ಷತೆ ಶ್ರೀ ಕೆ ಎಸ್ ಕಳಕಣ್ಣನವರ್, ಅಧ್ಯಕ್ಷರು, ಬೀಚಿ ಬಳಗ ನರೇಗಲ್. ಉದ್ಘಾಟಕರಾಗಿ ಶ್ರೀ ಮಿಥುನ್ ಜಿ ಪಾಟೀಲ್, ಅಧ್ಯಕ್ಷರು, ಗ್ಯಾರಂಟಿ ಅನುಷ್ಠಾನ ಸಮಿತಿ ರೋಣ. ಮುಖ್ಯ ಅತಿಥಿಗಳಾಗಿ ಹಾಗೂ ಪ್ರೇರಣಾ ನುಡಿ ಶ್ರೀ ಸನ್ಮಾನ್ಯ ಶ್ರೀ ರವಿ ಡಿ ಚನ್ನಣ್ಣನವರ್, ಡಿಐಜಿಪಿ, ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಹಾಗೂ ತುರ್ತು ಸೇವೆಗಳು, ಬೆಂಗಳೂರು. ಉಪಸ್ಥಿತಿ ಶ್ರೀ ರವೀಂದ್ರನಾಥ್ ದೊಡ್ಡಮೇಟಿ, ಪ್ರಧಾನ ಕಾರ್ಯದರ್ಶಿಗಳು, ಎಸ್ಎವಿವಿಪಿ ಸಮಿತಿ ನರೇಗಲ್. ಶ್ರೀ ಎನ್ಆರ್ ಗೌಡರ್, ಆಡಳಿತಾಧಿಕಾರಿಗಳು, ಎಸ್ಎವಿವಿಪಿ ಸಮಿತಿ ನರೇಗಲ್. ಡಾಕ್ಟರ್ ಎಸ್ ಎ ಪಾಟೀಲ್, ಚೇರ್ಮನ್ನರು, ಎಸ್ಎ ಪದವಿ ಕಾಲೇಜು ಆಡಳಿತ ಮಂಡಳಿ ನರೇಗಲ್. ಶ್ರೀ ಎಂಜಿ ಸೋಮನಕಟ್ಟಿ, ಚೇರ್ಮನ್ನರು, ಎಸ್ಎ ಪಿಯು ಕಾಲೇಜ್ ಆಡಳಿತ ಮಂಡಳಿ ನರೇಗಲ್. ಶ್ರೀ ಶಿವಯ್ಯ ಚಕ್ಕಡಿಮಠ್, ಚೇರ್ಮನ್ನರು, ಅಭಿನವ ಪಿಯು ಕಾಲೇಜ್ ಆಡಳಿತ ಮಂಡಳಿ ನರೇಗಲ್. ಶ್ರೀ ವೀರೇಶ್ ವಾಲ್ಮೀಕಿ, ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳು ಇವರನ್ನ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು, ಪದಾಧಿಕಾರಿಗಳು, ಸರ್ವ ಸದಸ್ಯರು, ಬೀಚಿ ಬಳಗ ನರೇಗಲ್ ಹಾಗೂ ಪದಾಧಿಕಾರಿಗಳು, ಸರ್ವ ಸದಸ್ಯರು, ಎಸ್ಎವಿವಿಪಿ ಸಮಿತಿ ನರೇಗಲ್. ವರದಿ ಎಚ್ವಿಇಟಿ Kanaka Tv, Gajendragada.
Shri ಗುರು ಬಸವಲಿಂಗಾಯ ನಮಃ. ದಯವಿಟ್ಟು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮುಖ್ಯ ಅತಿಥಿಗಳ ವೇದಿಕೆ ಆಗಮಿಸಿದ ಮೇಲೆ ತಾವೆಲ್ಲ ಕುಳಿತುಕೊಂಡು ಈ ಕಾರ್ಯಕ್ರಮವನ್ನು ಶಾಂತ ರೀತಿಯಿಂದ ಆಲಿಸಬೇಕಾಗಿ ವಿನಂತಿ.
श्रीमान श्रीमान विसर्जन करने के लिए अनुमति देता हूँ। जय श्रीमान। गार्ड संतरी खड़ा रहे बाकी गार्ड सर।
गार्ड बगल शस्त्र गार्ड संतरी कड़रे बाकी गार्ड विसर्जन।
ಸಂಸ್ಥೆಯ.
ಕೊನೆ ತನಕ ನನ್ನ ಕೈಯ ನೀ ಬಿಡದಿರು, ಕೊನೆ ತನಕ ನನ್ನ ಕೈಯ ನೀ ಬಿಡದಿರು. ವಿಶ್ವೇಶ ಕವಿ ವಿನುತ, ವಿಶ್ವೇಶ ಕವಿ ವಿನುತ.
ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದು ಗ್ರಾಮೀಣ ಭಾಗ ವಿಶ್ವವಿದ್ಯಾಲಯವೆಂದೇ ಪ್ರಸಿದ್ಧಿಯನ್ನ ಪಡೆದಿದೆ.
ಹತ್ತು ಜನ ಪ್ರಮುಖ ವ್ಯಕ್ತಿಗಳು, ಪೌರಾಣಿಕವೇ ಆಗಿರಲಿ, ಐತಿಹಾಸಿಕವೇ ಆಗಿರಲಿ, ನಿಮ್ಮ ಕಣ್ಣೆದುರಿಗಿರ್ತಕ್ಕಂಥ ವ್ಯಕ್ತಿಗಳೇ ಆಗಿರಲಿ, ಸ್ವಾತಂತ್ರ್ಯ ಹೋರಾಟಗಾರರೇ ಆಗಿರಲಿ, ಸಾಹಿತ್ಯ ಕ್ಷೇತ್ರದಲ್ಲೇ ಇರಲಿ, ಹತ್ತು ಜನರ ಬದುಕನ್ನು ತಿಳ್ಕೊಳ್ಳಿ. ಯಾರು ನಿಮ್ಗೆ ತುಂಬಾ ಇಷ್ಟ ಆಗ್ತಾರೆ, ಯಾರಂತೆ ನೀವು ಆಗ್ಬೇಕು ಅನ್ಕೊಳ್ತೀರಾ, ಹತ್ತು ಜನರ ಬದುಕು ಯಾರೇ ಆಗಿರ್ಲಿ, ಅವರು ಸುಡುಗಾಡು ಸಂಜೆಕ್ಕೊಂದು ಬೆಕ್ಕಾದರಿರ್ಲಿ, ಅವರು ಹತ್ತು ಜನರನ್ನ ಆಯ್ಕೆ ಮಾಡ್ಕೊಳ್ಳಿ. ಅವ್ರ ಬದುಕನ್ನ ನೋಡಿ, ಅವರ ಬಾಲ್ಯ ಹೇಗಿತ್ತು, ಅವರ ತಂದೆ ತಾಯಿಗಳು ಹೇಗಿದ್ರು, ಅವರ ಟೀನೇಜ್, ಅಡಲ್ಟ್, ವಯಸ್ಕರಾಗಿದ್ದಾಗ ಹೇಗಿದ್ರು, ತದನಂತರ ಮಧ್ಯ ವಯಸ್ಸಿನಲ್ಲಿ ಹೇಗಿದ್ರು, ವೃದ್ಧಾಪ್ಯದಲ್ಲಿ ಹೇಗಿದ್ರು, ಅವರ ಇಡೀ ಬದುಕಿನ ಮೇಲೆ ಪರಿಣಾಮ ಬೀರಿದ ಅಂಶಗಳೇನು, ಇಂಟರ್ನ್ ಸೊಸೈಟಿಗೆ ಏನ್ ಕಾಣಿಕೆ ಕೊಟ್ಟರು ಅವರ ಬದುಕಿನ ಮೂಲಕ, ನಡೆ ನುಡಿಯ ಮೂಲಕ. ಇದನ್ನು ಒಂದ್ಸಾರಿ ಮಾಡಿ ಬರೆದು ಇಟ್ಕೊಂಡ್ಬಿಡ್ಬೇಕು ಎಲ್ಲಾದ್ರೂ ಒಂದ್ ಕಡೆ. ಪೀಡಿಸ್ಲಿಕ್ಕೆ ಅಲ್ಲ. ಪ್ರಜಾಪ್ರಭುತ್ವ ಅಂದ್ರೆ ಇದೆ ತಾನೆ. So you must question, you must start questioning. Along with this you must read. ಓದ್ಬೇಕು. ಜ್ಞಾನಕ್ಕೆ ಮಾತ್ರ ಬೆಲೆ ಇದೆ. ಅಂದು ಖಡ್ಗ ಜಗತ್ತನ್ನಾಳ್ತಾ ಇದ್ರೆ ಇಂದು ಜಗತ್ತನ್ನಾಳ್ತಾ ಇರೋದು ಜ್ಞಾನ. ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ. ಬರೀ ಇದನ್ನ ನಾನ್ ನೋಡಿ ಅಂತ ಬಿಟ್ಬಿಟ್ರೆ ಹೆಂಗೆ? ಆ, ಗೋಡೆ ಮೇಲೆ ಬಿಟ್ಬಿಟ್ರೆ ಹೆಂಗೆ ಬರ್ದ್ಬಿಟ್ಟು ಹಾಗಾಗ್ಕೂಡ್ದು. ಅಂತಹ ಅಕ್ಷರಾಭ್ಯಾಸ, ಅಂತಹ ಜ್ಞಾನಾರ್ಜನೆಯ.